ಇನ್ನು ಜಾಗತಿಕ ಮಟ್ಟದಲ್ಲಿ ಪಾಕ್ನ ಹಸಿ ಸುಳ್ಳನ್ನ ತಿಳಿಸೋಕೆ ಭಾರತ ರೆಡಿ ಆಗ್ತಾ ಇದೆ. ಪಾಕ್ನ ಉಗ್ರ ಕೃತ್ಯವನ್ನ ಇಡೀ ವಿಶ್ವಕ್ಕೆ ತಿಳಿಸ್ಬೇಕು ಅಂತ ಆಲ್ರೆಡಿ ಡಿಸಿಷನ್ ತಗೊಂಡಿದ್ದಾರೆ. ಇದಿಷ್ಟೇ ಅಲ್ಲ, ಭಾರತದ ಸೇನಾ ಶಕ್ತಿಯನ್ನ ತಿಳಿಸೋಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಉಗ್ರರೊಂದಿಗೆ ಪಾಕ್ ನಂಟಿರುವಂತಹ ಬಗ್ಗೆ ತಿಳಿಸೋಕೆ ಭಾರತ ಇದೀಗ ಒಂದು ಟೀಮ್ ಅನ್ನ ರೆಡಿ ಮಾಡ್ತಾ ಇದೆ, ಸಜ್ಜಾಗ್ತಾ ಇದೆ. ಉಗ್ರರೊಂದಿಗೆ ಪಾಕ್ ನಂಟಿರುವ ಬಗ್ಗೆ ತಿಳಿಸೋಕೆ ಇಂಡಿಯಾ ಇದೀಗ ಒಂದು ಪ್ಲಾನ್ ಮಾಡ್ಕೊಂಡಿದೆ. ಪಾಕ್ ಕೃತ್ಯವನ್ನ ಬಯಲಿಗೆಳೆಯೋಕೆ ಸಂಸದರ ಟೀಮ್ ಅನ್ನ ರೆಡಿ ಮಾಡ್ತಾ ಇದ್ದಾರೆ. ಈ ಟೀಮ್ ಅನ್ನ ವಿಶ್ವದ ಹಲವು ರಾಷ್ಟ್ರಗಳಿಗೆ ಕಳಿಸುತ್ತಾರೆ. ಮೇ 22ರಿಂದ ಈ ಪ್ರವಾಸ ಆರಂಭ ಆಗುತ್ತೆ. ಅಮೆರಿಕ ಸೇರಿದಂತೆ ಬ್ರಿಟನ್, ದಕ್ಷಿಣ ಆಫ್ರಿಕಾ, ಕತಾರ್, UAE ದೇಶಗಳಿಗೆ ಈ ಟೀಮ್ ಪ್ರವಾಸವನ್ನ ಮಾಡುತ್ತೆ. ಭೇಟಿ ವೇಳೆ ಭಾರತ ಮತ್ತು ಪಾಕ್ ಸಂಘರ್ಷ ಹೇಗಿತ್ತು, ಆಪರೇಷನ್ ಸಿಂಧೂರದ ಕಾರಣ ಏನು ಮತ್ತು ಆಪರೇಷನ್ ಸಿಂಧೂರದ ಪರಿಣಾಮ ಏನು, ಉಗ್ರರಿಗೆ ಪಾಕ್ ನೆರವು ಕೊಟ್ಟಿರೋದ್ರ ಬಗ್ಗೆ, ಪಹಲ್ಗಾಮ್ ದಾಳಿ ಕುರಿತು ಚರ್ಚೆ ಮಾಡ್ತಾರೆ. ಸಮಿತಿಯಲ್ಲಿ ಸರ್ವ ಪಕ್ಷಗಳ ನಾಯಕರನ್ನು ಕೂಡ ಸೇರಿಸುವ ಸಾಧ್ಯತೆ ಇದೆ. ಅಂದ್ರೆ ಬರೀ ಬಿಜೆಪಿ ಲೀಡರ್ಸ್ ಗಳನ್ನ ಕರ್ಕೊಂಡೋಗಿ ಕತಾರಿ ಕಳ್ಸೋದು, ಅಮೆರಿಕ ಕಳ್ಸೋದು, ಬ್ರಿಟನ್ ಕಳ್ಸೋದು ಮಾಡಲ್ಲ. ಸರ್ವ ಪಕ್ಷಗಳ ನಿಯೋಗ ಕರೀತಾ ಇದ್ರಲ್ಲ, ಆಲ್ ಪಾರ್ಟಿ ಮೀಟಿಂಗ್ ಕರೀತಾ ಇದ್ರಲ್ಲ, ಇಲ್ಲೂ ಕೂಡ ಹಂಗೆ ಎಲ್ಲಾ ಪಾರ್ಟಿಯಲ್ಲೂ ಪ್ರಮುಖ ಲೀಡರ್ಸ್ಗಳು ಮತ್ತೆ ಬಹಳ ಚೆನ್ನಾಗಿ ಯಾರು ಮಾತಾಡ್ತಾರೆ, ಪ್ರೆಸೆಂಟೇಶನ್ ಯಾರು ಚೆನ್ನಾಗಿರುತ್ತೆ, ಇವ್ರದೊಂದು ಟೀಮ್ ಮಾಡ್ತಾರಂತೆ. ಈ ಟೀಮ್ನ ಮಾಡಿ ಎಲ್ಲ ಕಡೆಯಿಂದ ಈ ಓವೈಸಿ ಎಲ್ಲ ಸೇರ್ತಾರಂತದಕ್ಕೆ, ಶಶಿ ತರೂರು ಕಾಂಗ್ರೆಸ್ನ ಸೀನಿಯರ್ ಲೀಡರು, ಹೀಗೆ ಹಲವಾರು ಲೀಡರ್ಸ್ ಗಳನ್ನ ಸೇರಿ ಒಂದು ಟೀಮ್ ಅನ್ನ ರೆಡಿ ಮಾಡಿ ಇವ್ರನ್ನ ವಿದೇಶ ಪ್ರವಾಸ ಕಳ್ಸೋದು. ಕಾರಣ ಏನ್ ಗೊತ್ತಾ? ನೋಡಿ, ಸೋಷಿಯಲ್ ಮೀಡಿಯಾ ಈಗ ಒಂದ್ ರೀತಿ ವೆಪನ್ ರೀತಿಯಲ್ಲಿ ಬಳಸಲಾಗ್ತಾ ಇದೆ. ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ, Pakistan ಕ್ಕೆ ನಾವೇನ್ ಮಾಡಿದ್ವಿ ಅನ್ನುವಂಥದ್ದು ನಮಗ್ ಬಹಳ ಬಹಳ ಚೆನ್ನಾಗಿ ಗೊತ್ತಾಗಿದೆ. ಬಟ್ ಅದೇ ಸೋಷಿಯಲ್ ಮೀಡಿಯಾನ Pakistan ತನಗ್ ಬೇಕಾದ ರೀತಿಯಲ್ಲಿ ತಿರುಚ್ಕೊಳ್ತಾ ಇದೆ. ನಾವು ಭಾರತದಲ್ಲಿ ಅಷ್ಟೊಂದು ನೌಕಾ ನೆಲೆಗಳನ್ನ, ಅಂದ್ರೆ ವಾಯುನೆಲೆಗಳನ್ನ ಉಡೀಸ್ ಮಾಡಿದ್ವಿ, ನಮ್ ಡ್ರೋನ್ ಹಂಗ್ attack ಮಾಡ್ತು, ಇಷ್ಟ್ ಜನರನ್ನ ಸಾಯಿಸಿದ್ವಿ, ಹಂಗೆ ಹಿಂಗೆ ಅಂತ ಒಂದು ಕೊಚ್ಕೊಳ್ತಾ ಇದ್ರಲ್ಲ. ನೋಡಿ ಏನಾಯ್ತು ಪಹಲ್ಗಾಮ್ನಲ್ಲಿ, ನರಮೇಧ ಹೇಗಾಯ್ತು, ಯಾಕೆ ಸಾಯಿಸಿದ್ರು, ಏನಂತ ಕೇಳಿ ಸಾಯಿಸಿದ್ರು, ಪ್ರತೀಕಾರಕ್ಕೆ ನಾವ್ ಎಷ್ಟು ಟೈಮ್ ತಗೊಂಡ್ವಿ ಮತ್ತು ಪ್ರತೀಕಾರವನ್ನ ಹೇಗ್ ತೀರಿಸ್ಕೊಂಡ್ವಿ, ಅದಕ್ಕೆ ಏನ್ ಹೆಸರಿಟ್ವಿ, ಅಂಡ್ ಕದನ ವಿರಾಮ ಘೋಷಣೆ ಮಾಡಿದ್ ಯಾಕೆ, ಇದನ್ನ ಬೇರೆ ದೇಶಗಳಿಗೂ ತಿಳಿಸುವಂತಹ ಅಗತ್ಯತೆ ಮತ್ತು ಅನಿವಾರ್ಯತೆ ಇದೆ.